Vishwa Bharathi ಎಲ್ಲ ವೀಕ್ಷಕರಿಗೆ, ಆತ್ಮೀಯ ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ನಾವು ಇವತ್ತು ಕರಾವಳಿ ಭಾಗದ ಒಂದು ಒಳ್ಳೆ ಧಾರ್ಮಿಕ ಸುದ್ದಿಯನ್ನು ನಿಮ್ಮ ಮುಂದೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇನೆಂದರೆ, ಉಡುಪಿ ಜಿಲ್ಲೆ ಮಾರಿಗುಡಿ ದೇವಸ್ಥಾನ, ಅಂದರೆ ಉಡುಪಿಯ ಕಾಪುವಿನಲ್ಲಿರ್ತಕ್ಕಂಥ ಶ್ರೀ ಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿ ನವದುರ್ಗ ಲೇಖನ ಯಜ್ಞವನ್ನು ಏರ್ಪಡಿಸಿತ್ತು. ಮುಖ್ಯವಾಗಿ ಈ ಯಜ್ಞದ ಉದ್ದೇಶ ಮಾರಿಗುಡಿ ಮಾರಿಯಮ್ಮ ದೇವಿಯು ಕರಾವಳಿ ಭಾಗದ, ನಾಡಿನ, ದೇಶದ ಸಮಸ್ತ ಹಿಂದೂ ಬಾಂಧವರಿಗೆ ಸನ್ಮಂಗಳವನ್ನುಂಟು ಮಾಡಲಿ, ಹಾಗೆಯೇ ಮಾರಿಗುಡಿ ಸಾನ್ನಿಧ್ಯ ವೃದ್ಧಿಗಾಗಿ ನವವಿಧದ ಧಾರ್ಮಿಕ ವಿಧಿವಿಧಾನಗಳನ್ನು ಏರ್ಪಡಿಸಿ ಆ ಮೂಲಕ ಸಮಾಜದ ಲೋಕೋದ್ಧಾರ ಆಗಬೇಕು. ಮುಖ್ಯವಾಗಿ ನವದುರ್ಗ ಲೇಖನ ಯಜ್ಞ ಮತ್ತು ನವಚಂಡಿ ಯಾಗವು ಅರ್ಥಪೂರ್ಣವಾಗಿ, ಧಾರ್ಮಿಕವಾಗಿ ಯಶಸ್ವಿಯಾಗಿ ನಡೀತು. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ನಡೆದಂತಹ ಈ ಕಾರ್ಯಕ್ರಮಕ್ಕೆ ಭಕ್ತರು, ಗಣ್ಯರು ಮತ್ತು ಆಯೋಜಕರು ಸೇರಿದಂತೆ ಐದು ಸಾವಿರ ಜನಕ್ಕೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷೀಭೂತವಾಗಿತ್ತು.
ಕಾಪು ಮಾರಿಯಮ್ಮನ ನವದುರ್ಗ ಲೇಖನ ಯಜ್ಞದ ಪ್ರಯುಕ್ತ ಇವತ್ತು ವಾಗೀಶ್ವರಿ ಪೂಜೆ ಅರಮನೆ ಮೈದಾನ ಗೇಟ್ ನಂಬರ್ ಫೋರ್ ಗಾಯತ್ರಿ ವಿಹಾರ್ನಲ್ಲಿ ಭಾಳ ಅದ್ಧೂರಿಯಾಗಿ ನಡೆಯಿತು. ಇದಕ್ಕೆ ಸುಮಾರು ಒಂದು ಐದು ಸಾವಿರ ಬೆಂಗಳೂರಿನ, ಅಂದರೆ ಕರಾವಳಿ ಭಾಗದಲ್ಲಿರುವವರು ಅವರು ಭಕ್ತರಾಗಿ ಬಂದಿದ್ದಾರೆ. ಸುಮಾರು ಒಂದೂವರೆ ಎರಡು ಗಂಟೆಗೆ ಪೂಜೆ ನಡೆದಲ್ಲಿ ಅವರು ಭಾಗವಹಿಸಿದರು. ಈಗ ಈಗಾಗಲೇ ಮುಕ್ತಾಯಗೊಂಡಿದೆ. ಹಾಗೆ ಈಗ ಅಮ್ಮನ ಪ್ರಸಾದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು, ಬಟ್ ಏನಂದರೆ ನಮ್ಮ ಚಿಕ್ಕಂದಿನಲ್ಲಿ ನಾವು ಒಂದು ಮಾತು ಕೇಳಿದ್ದೇವೆ, ದೇವರ ಭಯವೇ ಜ್ಞಾನದ ಆರಂಭ ಅಂತೇಳಿ. ಯಾವಾಗ ನಮಗೆ ದೇವರ ಭಯ ಇರ್ತದೆ ಆಗ ಜ್ಞಾನ ಬರ್ತದೆ. ಆದುದರಿಂದ ಕಡಿಮೆ ಆಗಿಲ್ಲ. ಕೆಲವರು ಸಮಯದ ಅಭಾವದಿಂದ ಅವರವರ ಒತ್ತಡದಿಂದ ಇದು ಮಾ ಪಾರ್ಟಿಸಿಪೇಟ್ ಮಾ ಆಗ್ತಾ ಇಲ್ಲ, ಬಟ್ ಭಕ್ತಿ ಕಡಿಮೆ ಆಗಿಲ್ಲ ಅಂತ ನನ್ನ ಅನ್ ಅನಿಸ್ತದೆ.
ಸಮಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರ್ಯ
ಕಾರ್ಯಕ್ರಮ ಇದು ತುಂಬ ಸುಂದರವಾಗಿ ಮೂಡಿ ಬಂದಿದೆ ಪ್ರಕಾಶ್ ಶೆಟ್ಟಿರವರ ಪ್ರಾ ಪ್ರಾಯೋಜಕದಲ್ಲಿ. ಇದು ವಾಗೇಶ್ವರಿ ಪೂಜೆ ಅಂಥೇಳಿ, ಇದು ಕಾಪು ಮಾರಿಯಮ್ಮನವರ ಇದಕ್ಕೆ ಇದರ ಪ್ರಯುಕ್ತ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರು ಘಟಕದ ವತಿಯಿಂದ ಮಾಡ್ತಾ ಇದ್ದಾರೆ.
ಹಿಂದೂಗಳಲ್ಲಿ ಒಂದು ಬೇರೆ ಬೇರೆ ಜಾತಿ, ಧರ್ಮ ಈ ವಿಚಾರಗಳಲ್ಲಿ ಹಿಂದೂಗಳು ಎಲ್ಲರೂ ಕೂಡ ವಿಭಜನೆಯಾಗಿ ನಮ್ಮ ನಮ್ಮದೇ ದೈವಗಳನ್ನು, ನಮ್ಮ ನಮ್ಮದೇ ದೇವರುಗಳನ್ನು ಆರಾಧನೆ ಮಾಡ್ತಾರೆ. ಇದು ಒಂದು ರೀತಿಯಲ್ಲಿ ಹಿಂದೂಗಳ ವೀಕ್ನೆಸ್ ಕೂಡ ಹಾಗೆ. ಇವತ್ತು ಹಿಂದೂ ರಾಷ್ಟ್ರದ ನಿರ್ಮಾಣದ ಪರಿಕಲ್ಪನೆ ಇಡೀ ರಾಷ್ಟ್ರೀಯದಂಥ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿದೆ. ಹಿಂದೂಗಳು ಬಹುಸಂಖ್ಯಾತರು, ಹಿಂದೂಗಳು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಈ ದೇಶ ಹಿಂದೂಗಳು ಕಟ್ಟಿದಂಥ ದೇಶ, ಹಿಂದೂ ರಾಷ್ಟ್ರವಾಗಬೇಕು. ಹಿಂದೂ ಎಲ್ಲ ದೇವರುಗಳನ್ನು ಒಗ್ಗೂಡಿಸುವ ಪ್ರಯತ್ನವನ್ನು ಬಹುಶಃ ಮಠಮಾನ್ಯಗಳು, ಸ್ವಾಮೀಜಿಗಳು ಒಗ್ಗಟ್ಟಾಗಿ ಸೆಟದೆದ್ದು ನಿಲ್ಲಬೇಕು. ಹಿಂದೂ ರಾಷ್ಟ್ರವನ್ನು ಬಲಿಷ್ಠವಾಗಿ ಕಟ್ಟಬೇಕು. ಹಿಂದೂ ರಾಷ್ಟ್ರದ ಅಖಂಡ ಪರಿಕಲ್ಪನೆ ಈ ರಾಷ್ಟ್ರದಲ್ಲಿ ಮೂಡಲೇಬೇಕು. ಅದಕ್ಕೆ ಬೇರೆ ಸಾಧ್ಯನೇ ಇಲ್ಲ. ಹಾಗಾಗಿ ಪೂಜೆ ಪುನಸ್ಕಾರಗಳು ನಾವು ಒಂದು ದಿನ ಅಂತ ನಿಶ್ಚಿತ ಮಾಡ್ದೇನೆ ವರ್ಷದ ಮುನ್ನೂರ ಅರವತ್ತೈದು ದಿವಸಗಳು ಭಗವಂತನ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ವಿಧಾನಗಳಲ್ಲಿ ಆಚರಣೆ ಖಂಡಿತ ನಡೀತದೆ. ಭಗವಂತನಿಗೆ ನಮಗೆ ಬೇರೆ ಧರ್ಮದ ರೀತಿಯ ನಿರ್ದಿಷ್ಟವಾದ ದಿನಗಳು ಸಮಯ ಅಂತೇನಿಲ್ಲ. ಕಾಯಕವೇ ಕೈಲಾಸ ಅಂತ ಬಸವಣ್ಣ ಏನು ಹೇಳಿದ್ದಾರೆ, ನಮ್ಮೆಲ್ಲ ಕಾಯಕದಲ್ಲೂ ಕೂಡ ಭಗವಂತನನ್ನು ನಾವು ಕಾಣಬೇಕಾಗಿದೆ. ಇನ್ನು ಆಧ್ಯಾತ್ಮ ಕ್ಷೇತ್ರ ಅಂದಾಗ ಬಹುಶಃ ಅರವತ್ತರ ಗಡಿ ದಾಟಿದ ನಂತರ ಪ್ರತಿಯೊಬ್ಬರೂ ಕೂಡ ಆಧ್ಯಾತ್ಮ ಕ್ಷೇತ್ರಕ್ಕೆ ಮುಖ ಮಾಡಲೇಬೇಕು. ಅದು ಕೊನೆಯ ಅವಕಾಶ, ಕೊನೆಯ ಭಾಗ್ಯ ಕೂಡ, ಭಗವಂತನಲ್ಲಿ ಲೀನವಾಗ್ತಕ್ಕಂಥ ಏಕೈಕ ಮಾರ್ಗ ಅದು. ಹಾಗಾಗಿ ಮಕ್ಕಳಲ್ಲಿ ನಾವು ಇವತ್ತು ಹೆಚ್ಚಿನ ಆರಾಧನೆಯನ್ನು, ಆ ದೈವ ಶಕ್ತಿಯನ್ನು ಮೂಡಿಸ್ಬೇಕು. ದೇವರು ಅಂದಾಗ ಬರೀ ಮೂರ್ತಿ ಪೂಜೆ ಒಂದೇ ಅಲ್ಲ, ಬೇರೆ ಬೇರೆ ವಿಧದಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾಯಕವೂ ಕೂಡ ದೇವರನ್ನು ನೆನೆಸ್ಕೊಂಡು ಒಂದು ಅಗೋಚರವಾದ ಶಕ್ತಿಯನ್ನು ನೆನೆಸ್ಕೊಂಡು ನಾವು ಯಾವುದೇ ಕಾರ್ಯ ಮಾಡಿದ್ರೂ ಅದನ್ನ ಯಶಸ್ಸನ್ನು ಪಡಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಹಿಂದೂಗಳೆಲ್ಲ ನಮ್ಮದೇ ಆದಂಥ ಶಕ್ತಿಗಳನ್ನು, ಅಗೋಚರ ಶಕ್ತಿಯನ್ನು ಜ್ಞಾಪಿಸಿಕೊಂಡು ಈ ಹಿಂದೂ ರಾಷ್ಟ್ರದ ಪರಿಕಲ್ಪನೆಯನ್ನು ಪ್ರತಿಯೊಬ್ಬ ಹಿಂದೂ ಕೂಡ ಒಗ್ಗೂಡಿ ಸಮನ್ ಸಂಪನ್ನಗೊಳಿಸಬೇಕಾಗಿದೆ.
ಹಿಂದಿನ ಕಾಲದ ಅಜ್ಜ ಅಜ್ಜಿ ಮನೆಯಲ್ಲಿ ಇರ್ತಾಯಿದ್ರು, ಗಂಡನ ಮಾತಿಗೆ ಬೆ ಹೆಂಡತಿ ಬೆಲೆ ಕೊಡ್ತಾಯಿದ್ಲು. ಈ ಕಾಲದಲ್ಲಿ ನಾವು ಸ್ವಲ್ಪ ಜೋರಾಗಿದ್ದೀವಿ, ಹೆಂಗೆ ನನ್ನನ್ನು ಸೇರಿಸಿ ಹೇಳೋದು. ನೀವು ಹೇಳಿದ್ರೆ ಸರಿ, ನಾವು ಪ್ರಯತ್ನ ಮಾಡ್ತೀವಿ. ನೀವು ಹೀಗೆಲ್ಲ ಕೇಳುವಾಗ ನಮಗೂ ಒಂಥರ ಮುಜುಗರ ಆಗುತ್ತೆ, ಕರೆಕ್ಟು. ಭಕ್ತಿ ಬೇಕೇ ಬೇಕು, ದೇವರಿಲ್ಲದೆ ನಾವಿಲ್ಲ. ನಾವು ಯಾಕೆಂದರೆ ಅವರು ಸೃಷ್ಟಿ ಮಾಡಿದ್ದಕ್ಕೆ ನಾವು ಈ ಪ್ರಪಂಚ ಈ ಮುಖಾಂತರ ನಾನು ಹೇಳೋದು, ದಯವಿಟ್ಟು ಈ ಚಾನಲ್ ಮುಖಾಂತರ ನಾನು ಹೇಳೋದು, ಎಲ್ಲ ಹೆಣ್ಮಕ್ಳು ಆದಷ್ಟು ಮಾನ ಮರ್ಯಾದೆ ಮುಚ್ಚುವ ಡ್ರೆಸ್ ಹಾಕಿ, ಭಕ್ತಿಗಳಿಗೆ ಬರುವಾಗ ಸೀರೆ ಉಟ್ಕೊಂಡು ಅಥವಾ ಚೂಡಿದಾರ ಹಾಕ್ಕೊಂಡಾದರೂ ಬನ್ನಿ. ದಯವಿಟ್ಟು ಎಲ್ಲ ಅಂಗಶುದ್ಧ ತೋರಿಸಬೇಡಿ. ದಿನಕ್ಕೊಂದ್ಸರಿ ಆದರೂ ನಿಮ್ಮ ಮನೆಯಲ್ಲಿ ದೇವರನ್ನು ಪ್ರಾರ್ಥನೆ ಮಾಡಿ, ಎಷ್ಟೇ ಕೆಲಸ ಇರಲಿ, ಭಜನೆ ಮಾಡೋರು ಇಲ್ಲ ಆದರೂ ಪ್ರಾರ್ಥನೆ ಮಾಡಿ, ನಿಮ್ಮ ತಂದೆ ತಾಯಿಗೆ ಬೆಲೆ ಕೊಡಿ, ತಂದೆ ತಾಯಿಯ ಮಾತನ್ನು ಗೌರವಿಸಿ ಅಂತ ಹೇಳ್ತೇನೆ ಈ ಮೂಲಕ ಅಷ್ಟೇ.
ಇಲ್ಲ ಸರ್, ಫಸ್ಟು ಯಾವತ್ತು ಸಂಸ್ಕೃತಿ ಸಂಸ್ಕಾರ ಫಸ್ಟ್, ಆಮೇಲೆ ಮಿಕ್ಕಿದ್ದು ಅಲ್ವಾ? ಆಮೇಲೆ ನಾವು ಹಳೇದನ್ನೆಲ್ಲ ಮರಿತಾ ಇದ್ದೀವಿ. We are moving on to technology. ಯಾವಾಗಲೂ ಕಮ್ they are always ಇದು ಕಂಪ್ಯೂಟ್ರ್ ಸಿಸ್ಟಮಲ್ಲಿ ಮೊಬೈಲಲ್ಲೇ ಇರ್ತಾರೆ, ಬಾಂಧವ್ಯ ಮರಿತಾ ಇದ್ದಾರೆ. ಹಳೆ ಕಾಲದಲ್ಲಿ ನಮ್ಮ ತಂದೆ ಬರ್ತಾಯಿದ್ರು, ಫ್ಯಾಕ್ಟ್ರಿ ಬಸ್ ಇಳ್ಕೊಂಡು ಬರ್ತಾಯಿದ್ರು, ಓಡೋಗ್ತಾ ಇದ್ವಿ. ನಮ್ಮ ತಂದೆ ಮಳೇಲಿ ನೆನೀತಾರೆ ಅಂದ್ಬಿಟ್ಟು ಹೋಗ್ತಾ ಇದ್ವಿ ಕರ್ಕೊಂಡು ಬರೋಕ್ಕೆ.
ಕೊಡೆ ಕೊಡೆ ಕೊಡೋಣ.
ಈಗ ನಾವು ಬಂದು ಕೂತ್ಕೊಂಡ್ರು ಮಾತಾಡಲ್ಲ. ಸೊ ಡೇಸ್ have changed ಅಂತ ನಾನು ಅಂದ್ಕೊಳ್ತೀನಿ. ಸ ಚೇಂಜ್ ಮಾಡಬೇಕು ಸೊಸೈಟಿನ. ಚಿಕ್ಕದ್ರಿಂದನೂ ಇದು ಶಾಲೆನೂ ಹೇಳ್ಕೊಡ್ಬೇಕು, ಪೇರೆಂಟ್ಸ್ ಪಾತ್ರನೂ ಇದೆ ಅಂತ ನನ್ನ ಅನಿಸಿಕೆ.
ಯಾಕೆಂದರೆ ಹೇಳ್ಬೇಕಂದ್ರೆ ಬೆಂಗಳೂರಿಗೆ ಬಂದು ಪ್ರಕಾಶರಿ ಇಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡಿಬಿಟ್ಟು ಎಲ್ಲರನ್ನು ಕರೆಸ್ಬಿಟ್ಟು ಇಷ್ಟು ಚೆನ್ನಾಗಿ ಮಾಡಿಕೊಟ್ಟು ಎಲ್ಲರೂ ಊಟದ ವ್ಯವಸ್ಥೆ ಎಲ್ಲನೂ ಚೆನ್ನಾಗಿ ಮಾಡಿಟ್ಕೊಟ್ಟಾರೆ. ಪೂಜೆ ವ್ಯವಸ್ಥೆ ಎಲ್ಲ ಚೆನ್ನಾಗಾಗಿದೆ. ಏಕೆಂದರೆ ಮಂಗಳೂರಿಂದ ಬೆಂಗಳೂರಿಂದ ಮಂಗ್ಳೂರಿಗೆ ಹೋಗೋದು ತುಂಬ ಕಷ್ಟ. ಅಂಥದ್ರಲ್ಲಿ ಇಂಥವ್ರು ನನ್ನ ಫ್ರೆಂಡ್ಸೇ ಒಂದು ಇಪ್ಪತ್ತೈದು ಜನ ಬಂದಿದ್ದೀವಿ. ತುಂಬ ಚೆನ್ನಾಗಾಗಿದೆ. ಇನ್ನೂ ಇಂಥ ಪ್ರೋಗ್ರಾಮ್ ಎಲ್ಲರೂ ಮಾಡಬೇಕು. ಪ್ರಕಾಶರ್ಗೆ ತುಂಬ ತುಂಬ ಧನ್ಯವಾದಗಳು.
ಇತ್ತೀಚೆಗಿನ ಬೆಳವಣಿಗೆಗಳು ನೋಡ್ತಾ ಇದ್ದೇವೆ ನಾವು. ಯಾರ್ದು ಯಾರ್ದು ಆಸ್ತಿ ಯಾರ್ಯಾರಿಗೆ ಎಂಬುದರ ಬಗ್ಗೆ ಭಾರತೀಯರು ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಭಾಳ ಕಷ್ಟ ಇದೆ. ಅದರ ಮಧ್ಯದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತಿರುವಾಗ ಭಾರತೀಯರು ಎಚ್ಚೆತ್ತುಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಈ ಒಂದು ಕಾರ್ಯಕ್ರಮದ ಒಂದು ನೇತೃತ್ವ ಎಲ್ಲಿಯೋ ಇರುವುದು ಯಾವುದೋ ಒಂದು ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ, ದೂರದ ಬೆಂಗಳೂರಲ್ಲಿ ಹೊಟ್ಟೆಪಾಡಿಗೋಸ್ಕರ ಆ ಊರಿನವರು ನಾವೆಲ್ಲ ಇಲ್ಲಿ ಬಂದಿದ್ದೇವೆ, ಆ ಅಮ್ಮನನ್ನು ನಂಬಿಕೊಂಡಿದ್ದೇವೆ. ಇಂಥದ್ರಲ್ಲಿ ಒಂದು ಜಾಗೃತಿ ಮೂಡುತ್ತೆ ಧರ್ಮದ್ದು ಎಂಬುದು ನನ್ನ ಅಭಿಪ್ರಾಯ, ಸ್ವ ವೈಯಕ್ತಿಕ ಅಭಿಪ್ರಾಯ. ಇಂಥ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಪ್ರಕಾಶ್ ಶೆಟ್ಟಿ ಮತ್ತು ಉಪೇಂದ್ರ ಶೆಟ್ಟಿ, ರಘುಪತಿ ಭಟ್, ಗುರ್ಮೆ ಸುರೇಶ್ ಶೆಟ್ಟಿ ಇವರೆಲ್ಲ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಇಂಥ ಕಾರ್ಯ ಕಾರ್ಯಕ್ರಮಗಳು ವರ್ಷ ಇಡೀ ನಡೀತಾ ಇರಲಿ, ಇಲ್ಲ ಜಾಗೃತಿ ಮೂಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ.
ನಿಮ್ಮ ಹೆಸರು ಸರ್?